ಈಗ ಬಿಗ್ ಬಾಸ್ ವಿನ್ನರ್ ಯಾರು ಆಗ್ಬೇಕ್ರಿ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ನಮ್ಮ ಹನುಮಂತ ಆಗ್ಬೇಕನ್ನೋದು ನಮ್ಮಲ್ಲಿ ಐತ್ರಿ.
ಹ್ಞೂ
ಯಾಕಂದ್ರೆ ಅವನಂತ ಇರೋ ಮುದ್ದತೆ, ಅವನಂಥ ಗುಣ, ಅವನಂತ ಅವನು ವಾರದಾಗ ಒಂದು ಸತ ಮೈ ತಗೋಬೇಕಾದ್ರೆ ರಗಡ್ ನೋಡ್ರಿ.
ಹ್ಞೂ ಹ್ಞೂ
ಅದು ಅವನ ಗಲೀಜ ಅಕ್ಕ ಅನ್ನೋದಲ್ರಿ, ಮಾತು ಮೈ ಗಲೀಜದಲ್ರಿ, ಮನಸ್ಸು ಒಳ್ಳೇದಿದ್ರೆ ಸಾಕು. ಮೈ ಸಿಕ್ಕಾಪಟ್ಟೆ ಹೆಂಗಾರ ಹಾಕಿರ್ಲಿ ನೋಡ್ರ ಕಣ್ಣಿಗೆ ಮನಸ್ಸು ಒಳ್ಳೇದೈತ್ರಿ.
ಹ್ಞೂ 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 ಹ್ಞೂ
ಇದು ಮೈ ಮೇಲೆ ಅರ್ಬಿ ಚಲೋ ಹಾಕ್ಯಂದು ಮನುಷ್ಯನಾಗ ಇಸ ಹಾಕ್ಯಂದ್ರೆ ಅದು ಉಪಯೋಗ ಇಲ್ರಿ.
ವಾವ್.
ಅವನಲ್ಲಿ ಅದು ಇಲ್ರಿ.
ಹ್ಞೂ ಹೌದು.
ಅವನಲ್ಲಿ ಮನಸ್ಸು ಸ್ವಚ್ಛ ಐತ್ರಿ, ಮೈ ಹೊಲಸೈತ್ರಿ. ನೋಡ್ರ ಕಣ್ಣಿಗೇನು ಇವ ಗಬ್ಬ ಅದಾನ, ಇವ ನಾತ್ ಬರ್ತೈತಿ, ಇವ್ ದೂರ ಸರಿಸಿ ಅನ್ನೋದು ಅವರಲ್ಲಿ ಇರ್ಬೋದು ರೀ.
ಹ್ಞೂ
ಆದ್ರೆ ಅವ ಅಂಥ ಮನುಷ್ಯ ಅಲ್ರಿ. ಮನಸ್ಸು ಯಾವತ್ತಿದ್ರು ಹೂವಿನ ಥರ ರೀ ಅವ್ನ್ದಿರೋದು. ಯಾರಿಗೆ ಕೆಟ್ಟದ ಬಕ್ಸ ವ್ಯಕ್ತಿನ ಅಲ್ರಿ ಅವ.
ಕರೆಕ್ಟ್, ನಿಜ.
ಹಂಗಿದ್ರೆ ಅವ ಈ ಮಟ್ಟಕ್ಕೆ ಬರ್ತಾನೋದು ಕಾನ ಮನುಷ್ಯನಾಗ ಯಾರು ಅನ್ಕೋದಿಲ್ರಿ.
ಹೌದು ರೀ.
ಈಗ ಕುರ್ಬುರಲ್ಲಿ ಕಲೆ ಏಟೈತೆ ಅನ್ನೋ ತೋರಿಸ್ಕೊಟ್ಟಾನ ಅವ್ನು ನೋಡ್ರಿ. ಹನುಮಂತಣ್ಣನ ಕಲೆ ಏಟೈತಿ, ಕುರುಬರಿಗೆ ಯಾರು ಕೀಳುವಾಗಿ ನೋಡಬಾರ್ದು, ಕುರುಬರ್ನ ಕೀಳುವಾಗಿ ನೋಡಬಾರ್ದು ಅಂತ ಹೇಳ್ಕೊಟ್ಟಾನ ಹನುಮಂತಣ್ಣ ಅಂತ ನಾನು ಹೆಮ್ಮೆ ಪಡ್ತೇನೆ ರೀ.
ಈ ಮಾತಿನ ಮೂಲಕ ಹೇಳಕ್ಕೆ ಇಷ್ಟಪಡ್ತೀರಿ.
ಅಂತ ಅಂತ 100 ಮಂದಿನ ಹುಟ್ಲಿ, ಬಿಗ್ ಬಾಸ್ ಇನ್ನೂ ಎತ್ತರಕ್ಕೆ ಬೆಳೀಲಿ ಅಂತ ನಾ ಹಾರೈಸ್ತೇನೆ.
ಹಾಂ,
ಬೆಳೆದ ಅವನದ್ದ ನೋಡ್ರಿ ಬಿಗ್ ಬಾಸ್.
ಈಗ ಅಂದ್ರೆ ನಿಮ್ಮ ಪ್ರಕಾರ ಪ್ರತಿ ಹಳ್ಳಿಯಾಗ ಬಿಗ್ ಬಾಸ್ನ ನೋಡಕತ್ತಿರೋ ಉದ್ದೇಶನ ಹನುಮಂತಗೋಸ್ಕರ.
ಮತ್ತು ನೋಡಕತ್ರ ಅವನದ್ದ ರೀ. ಯಾಕಂದ್ರೆ ಅವನಿರುದ್ಧ ಅವನಲ್ಲಿರೋ ನಗು, ಅವನಲ್ಲಿರೋ ಖುಷಿಗೆ ನೋಡ್ರಿ. ಆದ್ರೆ ಏನೈತ್ರಿ, ಅವನೊಬ್ಬನಿಲ್ಲ ಅಂದ್ರೆ ಬಿಗ್ ಬಾಸ್ ಅನ್ನ ಅಲ್ರಿ ಅದು.
ಹ್ಞೂ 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 ಅಲ್ಲಿ ನೋಡ್ರಿ, ದೊಡ್ಡ ದೊಡ್ಡ ರಜತ್ ಅಂತ ಅದಾನ, ಮಂಜು ಅಂತದ್ರ, ಇವರೆಲ್ಲ ಕ್ರಿಮಿನಲ್ ಮೈಂಡೆಡ್ ಅವ್ರು.
ಹೇಳ್ಬೇಕಂದ್ರ ಅವನು ಇರೋದಕ್ಕೆ ಬಿಗ್ ಬಾಸ್. ಹ್ಞೂ ಹ್ಞೂ ರೀ, ಹ್ಞೂ ರೀ,
ಇವ್ರ ಜೊತೆಗೆ ಆಡ್ಬೇಕಾದ್ರೆ ಅದು ಸುಲಭದ ಮಾತಲ್ಲ ಅದು.
ಮಾತಲ್ರಿ.
ಆದ್ರೆ ಅದು ಹೆಂಗೆ ಭರವಸೆ ಹೇಳ್ತೀರಿ ಇವನ ಹನುಮಂತ ಗೆದ್ದ ಗೆಲ್ತಾನ ಅಂತ?
ಅವ ಅಷ್ಟು ಜನ ಗಳಿಸ್ಯಾನ್ರಿ, ಅಷ್ಟು ಬುದ್ಧಿ ಐತಿ, ಅಷ್ಟು ಟ್ಯಾಲೆಂಟ್ ಐತ್ರಿ ಅವ. ಆದ್ರೆ ಏನಪ್ಪ, ಇವ್ನಿಗೆ ಏನಿಲ್ಲ, ಅವ್ನು ನೋಡ್ರ ಕಣ್ಣಿಗೆ ಮತ್ತು ಹೆಂಗ ಏ ಅಂಥ ವ್ಯಕ್ತಿ ಅಲ್ಲ, ಇವ್ನಿಗೆ ಹೆಂಗೆ ಗೊತ್ತೈತಿ, ಅವ್ನಿಗೆ ಕೀಳು ಮಾಡ್ರ ಜಗ್ ಮಂದಿ ಅದ ಬಿಗ್ ಬಾಸ್ನಾಗ ನಾ ಹೇಳ್ತೇನೆ ರೀ.
ಹ್ಞೂ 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 ಹ್ಞೂ
ಅವ್ರ ಇವ್ರು ಅನ್ನೋಕ್ಕಾಗಲ್ರಿ. ಅವನಲ್ಲಿ ಇದು ನೋಡೋಣ, ಅವ್ನು ನೋಡ್ಬೇಕಾದ್ರೆ ಕಾಮಿಡಿದ್ದ ನೋಡ್ತಾರೆ ರೀ.
ಹ್ಞೂ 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 ಹೌದು ಹೌದು.
ಸೀರಿಯಸ್ ಮ್ಯಾಟ್ರ್ ಯಾರು ಇಲ್ರಿ. ಆದ್ರೆ ಅವ್ರು ಇವ್ರು ಅನ್ನೋಕ್ಕಲ್ರಿ, ಎಲ್ಲರಿಗೂ ಒಳ್ಳೇದಲ್ರಿ.
ಹ್ಞೂ.
ಆದ್ರೆ ಅವನ ಗೆದ್ದು ಬರ್ಬೇಕನ್ನೋದು ನಮ್ಮ ಆಸೆ ರೀ.